ಇಪ್ಪತ್ತಾರನೇ ಸಾಲಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿಯಿಂದ ಹದಿನೇಳನೇ ತಾರೀಕು ಮಾರ್ಚ್ವರೆಗೆ ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳು ನಡೆಯಲಿದೆ. ಸೊ ಪರೀಕ್ಷೆಗಳು ಶಿಕ್ಷಣ ವ್ಯವಸ್ಥೆಯ ಅವಿಭಾಜ್ಯ ಅಂಗ. ಸೊ ಇವುಗಳನ್ನು ಒಂದು ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಒಂದು ಸಮಗ್ರತೆಯಿಂದ, ಒಂದು ಪಾರದರ್ಶಕವಾಗಿ, ದಕ್ಷತೆಯಿಂದ ನಡೆಸಬೇಕಾಗಿರೋದು ಎಲ್ಲರ ಕರ್ತವ್ಯ. ಸೊ ಆ ನಿಟ್ಟಿನಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಜಿಲ್ಲಾ ಪಂಚಾಯತ್ ಮತ್ತು ಶಿಕ್ಷಣ ಇಲಾಖೆ ಮತ್ತು ಇತರ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಹಯೋಗದೊಂದಿಗೆ ಈ ಬಾರಿಯೂ ಸಹ ಪ್ರತಿ ಬಾರಿಯಂತೆ ಒಂದು ಉತ್ತಮ ಪರೀಕ್ಷೆಗಳನ್ನು ನಡೆಸುವ ಧ್ಯೇಯದೊಂದಿಗೆ ನಮ್ಮ ಹಾಸನ ಜಿಲ್ಲಾಡಳಿತ ತಯಾರಾಗಿದೆ. ಪಿ ಯು ಸಿ ಪರೀಕ್ಷೆ ಪ್ರತಿಯೊಂದು ಮಗುವಿನ ಜೀವನದಲ್ಲಿ ಒಂದು ಒಂದು ಮಹತ್ತರ ಘಟ್ಟ. ಸೊ ಹಾಗಾಗಿ ಈ ಪರೀಕ್ಷೆಗಳನ್ನು ಅಷ್ಟೇ ಚೆನ್ನಾಗಿ ನಡೆಸುವುದು ಮತ್ತು ಆ ಮಕ್ಕಳಲ್ಲಿ ಒಂದು ವಿಶ್ವಾಸವನ್ನು ಮತ್ತು ಜನತೆಯಲ್ಲಿ ಒಂದು ವಿಶ್ವಾಸ ಮೂಡುವುದು ಸಹ ನಮ್ಮೆಲ್ಲರ ಕರ್ತವ್ಯ. ಹಾಗೆ ನೋಡಿದ್ರೆ ಹಾಸನ ಜಿಲ್ಲೆಯ ಮೂರು ವರ್ಷದ ಒಂದು ಪರಿಶೀಲನೆ ಮಾಡಿದರೆ ಫಲಿತಾಂಶವನ್ನು ಮತ್ತು ಈ ಪರೀಕ್ಷಾ ವ್ಯವಸ್ಥೆಯನ್ನು ಅಂತಹ ಯಾವುದೇ ಅಕ್ರಮಗಳಿಗೆ ಮತ್ತು ಇತರ ಗೊಂದಲಗಳಿಗೆ ಒಳಗಾಗಿಲ್ಲ. ಅಂತಹ ಯಾವುದೇ ಪ್ರಕರಣಗಳು ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ಒಂದು ಹೆಮ್ಮೆಯ ವಿಷಯ. ಈ ಬಾರಿಯೂ ಸಹ ಅದೇ ರೀತಿಯಾಗಿ ಪರೀಕ್ಷೆಗಳನ್ನು ನಡೆಸುವುದಕ್ಕೆ ಜಿಲ್ಲಾಡಳಿತ ಸಜ್ಜಾಗಿದೆ. ತಾವೆಲ್ಲ ಈ ಪ್ರೆಸ್ ಮೀಟಿಗೆ ಬಂದಿದ್ದೀರಿ, ತಮಗೆಲ್ಲರಿಗೂ ಧನ್ಯವಾದಗಳು. ಇದು ಪರೀಕ್ಷೆ ಒಂದು ಅಂತ ಹೇಳ್ತೇವೆ. ಈ ಈ ಪರೀಕ್ಷೆಯಲ್ಲಿ ಸುಮಾರು ಹದಿನೈದು ಸಾವಿರದ ಏಳುನೂರ ಎಂಬತ್ತೆರಡು ಜನ ಮಕ್ಕಳು, ಅಭ್ಯರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ, ರಿಜಿಸ್ಟರ್ಡ್. ಅದರಲ್ಲಿ ಹೆಣ್ಣು ಮಕ್ ಬಾಲಕ ಬಾಲಕರು ಆರು ಸಾವಿರದ ನೂರ ಅರವತ್ತೇಳು ಮತ್ತು ಬಾಲಕಿಯರು ಎಂಟು ಸಾವಿರದ ಐನೂರ ತೊಂಬತ್ತೆರಡು ಈ ಬ ಈ ಬಾರಿ ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಅದರ ಜೊತೆಯಲ್ಲಿ ವಿಶೇಷ ಚೇತನ ಮಕ್ಕಳು ಸಹ ಇದ್ದಾರೆ, ಸುಮಾರು ನಲವತ್ತೆಂಟು ಮಕ್ಕಳು. ಅವರಿಗೆ ವಿಶೇಷ ವಿನಾಯಿತಿಗಳು ಸಹ ಇದೆ, ಅದರ ಬಗ್ಗೆಯೂ ಸಹ ನಾನು ತಿಳಿಸ್ತೇನೆ. ಜೊತೆಗೆ ನಮ್ಮ ಹಾಸನದಲ್ಲಿ ಪಿ ಯು ಸಿ ಪರೀಕ್ಷೆಗೆ ಮೂವತ್ತ ಮೂರು ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಹಾಸನದಲ್ಲಿ ಹನ್ನೆರಡು, ಆಲೂರು ಒಂದು ಕೇಂದ್ರ ಇದೆ, ಅರಸೀಕೆರೆಯಲ್ಲಿ ಆರು ಕೇಂದ್ರಗಳಿವೆ, ಅರಕಲಗೂಡಿನಲ್ಲಿ ಮೂರು ಕೇಂದ್ರಗಳಿವೆ, ಬೇಲೂರು ಎರಡು ಕೇಂದ್ರ, ಚನ್ನರಾಯಪಟ್ಟಣ ನಾಲ್ಕು ಕೇಂದ್ರಗಳಿದೆ ಪರೀಕ್ಷಾ ಕೇಂದ್ರಗಳು, ಜಾವಗಲಲ್ಲಿ ಒಂದು ಇದೆ, ಒಳನರಸೀಪುರದಲ್ಲಿ ಮೂರು, ಸಕಲೇಶಪುರದಲ್ಲಿ ಒಂದು, ಹೀಗೆ ಮೂವತ್ತ್ಮೂರು ಪರೀಕ್ಷಾ ಕೇಂದ್ರಗಳು ಹಾಸನ ಜಿಲ್ಲೆಯಲ್ಲಿ ಇದೆ. ಈ ಪರೀಕ್ಷಾ ನಡೆಸಲಿಕ್ಕೆ ಪರೀಕ್ಷಾಗಳನ್ನು ನಡೆಸಲಿಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಆ, ನಿಷೇಧ ಆ, ನಿ- ಒಂದು ಇನ್ನೂರು ಮೀಟರ್ನ ಪ್ರದೇಶವನ್ನು ನಮ್ಮ ಭಾರತೀಯ ಸಂಹಿತೆ ಮೇರೆಗೆ ನಿಷೇಧ ಪ್ರದೇಶ ಅಂತೇಳಿ ನಾವು ಘೋಷಣೆ ಮಾಡಿದ್ದೇವೆ. ಮತ್ತು ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಜೊತೆಗೆ ಆ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಜೆರಾಕ್ಸ್ ಮತ್ತು ಇತರೆ ಫೋಟೋ ಕಾಪೀಸ್ ಮಾಡೋ ಅಂಗಡಿಗಳು ಸಹ ಇರಬಾರ್ದು. ಸಿ ಟಿ ವಿ ಕ್ಯಾಮರಾಸ್ ಅನ್ನ ಅಳವಡಿಸಲಾಗಿದೆ. ಆ ಸಿ ಸಿ ಟಿ ವಿಗಳನ್ನು ಮತ್ತೆ ವೀಕ್ಷಣೆ ಮಾಡಲಾಗುವುದು. ಅದಕ್ಕೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಸಿ ಒ ಅವರು ಆ, ಅವರ ಅಧ್ಯಕ್ಷತೆಯಲ್ಲಿ ವೆಬ್ ಕಾಸ್ಟಿಂಗ್ ಅವರ ಅದನ್ನು ಪರಿಶೀಲನೆ ಸಹ ಮಾಡಬಹುದು. ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯೂ ಸಹ ಇದೆ ಪ್ರತಿ ಬಾರಿ ಹಾಗೆ. ಇನ್ನು ಕ್ವಶನ್ ಪೇಪರ್ಸನ್ನು ಲಿಫ್ಟ್ ಮಾಡಲಿಕ್ಕೆ, ಪ್ರಶ್ನೆ ಪತ್ರಿಕೆಗಳನ್ನು ಸುರಕ್ಷಿತವಾಗಿ ಕೇಂದ್ರಗಳಿಗೆ ತಲುಪಿಸಲಿಕ್ಕೆ ನಾವೊಂದು ತ್ರಿಸದಸ್ಯರ ಒಂದು ಸಮಿತಿಯನ್ನು ಮಾಡಿದ್ದೇವೆ. ಜಿಲ್ಲಾ ಮಟ್ಟದಲ್ಲಿ ಅಪರ ಕ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿ ಡಿ ಪಿ ಐ ಅಥವಾ ಡಿ ಡಿ ಪಿ ಒ ಜೊತೆಯಲ್ಲಿ ಪ್ರಾಂಶುಪಾಲರೊಂದಿಗೆ ಒಂದು ಸಮಿತಿಯನ್ನು ಮಾಡಲಾಗಿದೆ. ತಾಲೂಕು ಮಟ್ಟದಲ್ಲಿಯೂ ಸಹ ಸಮಿತಿ ಇರ್ತದೆ. ಯಾಕಂದರೆ ಪ್ರಶ್ನೆ ಪತ್ರಿಕೆಗಳನ್ನು ತುಂಬ ರಕ್ಷಣೆಯೊಂದಿಗೆ ಕೇಂದ್ರಗಳಿಗೆ ತಲುಪಿಸಲಿಕ್ಕೆ ನಾವು ಕ್ರಮ ವಹಿಸಬೇಕಾಗ್ತದೆ. ಸೊ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಅವರು, ಬಿ ಒ ಅವರು ಮತ್ತು ಪ್ರಾಂಶುಪಾಲರ ಒಂದು ಮೂರು ಜನರ ಸದಸ್ಯರ ಸಮಿತಿ ಇದೆ. ಪ್ರಶ್ನೆ ಪತ್ರಿಕೆಗಳನ್ನು ಯಾವುದೇ ಗೊಂದಲ ಇಲ್ಲದೆ, ವಿಳಂಬ ಮಾಡದೆ ಪರೀಕ್ಷಾ ಕೇಂದ್ರಗಳಿಗೆ ತಲುಪಿಸುವುದು.